ಓಂ ಸಾಯಿ ಕ್ರಿಯೇಷನ್ ಅರ್ಪಿಸುವ ಗುರುಪ್ರಸಾದ್ ಅತ್ತಾವರ ನಿರ್ಮಾಣದ ಶ್ರೀ ಕ್ಷೇತ್ರ ಚಕ್ರಪಾಣಿ ಗೋಪಿನಾಥ ಕ್ಷೇತ್ರ ಮಹಿಮೆ ಭಕ್ತಿಗಾನದ ವಿಡಿಯೋ ಸುರುಳಿ ಬಿಡುಗಡೆ ಸಮಾರಂಭ ಇತ್ತೀಚೆಗೆ ಕ್ಷೇತ್ರದಲ್ಲಿ ನಡೆಯಿತು.
ಓಂ ಸಾಯಿ ಕ್ರಿಯೇಷನ್ ಅರ್ಪಿಸುವ ಹಾಗೂ ಗುರುಪ್ರಸಾದ್ ಅತ್ತಾವರವರ ನಿರ್ಮಾಣದಲ್ಲಿ ಭಕ್ತಿ ಸಂಜೀವಿನಿ ಯೂಟ್ಯೂಬ್ ಚಾನೆಲ್ ತುಳುನಾಡಿನ ಪ್ರಸಿದ್ಧ ದೇವಸ್ಥಾನಗಳು, ದೈವಸ್ಥಾನಗಳಲ್ಲಿ ನಡೆಯುವ ಕೋಲ, ಪೂಜೆ ಹಾಗೂ ಇತರ ಧಾರ್ಮಿಕ ಕಾರ್ಯಕ್ರಮಗಳನ್ನು ಪ್ರಸಾರ ಮಾಡುತ್ತಿದ್ದು, ಇದೀಗ ಸಾವಿರಾರು ವರ್ಷಗಳ ಇತಿಹಾಸವಿರುವ ಅತ್ತಾವರ ಶ್ರೀ ಚಕ್ರಪಾಣಿ ಗೋಪಿನಾಥ ದೇವಸ್ಥಾನದ ಆರಾಧ್ಯ ದೇವರಾದ ಶ್ರೀಕೃಷ್ಣನಿಗೆ ಸಮರ್ಪಿತವಾದ ಹೊಸ ಕನ್ನಡ ಗೀತೆಯನ್ನ ಬಿಡುಗಡೆ ಮಾಡಿದೆ. ಈ ಗೀತೆ ಶುಕ್ರವಾರ ಸುವರ್ಣ ಮೈದಾನ ಅತ್ತಾವರದಲ್ಲಿ ಬಿಡುಗಡೆಗೊಂಡಿತು.
ಕಾಣಲೊಮ್ಮೆಗೆ ದಿವ್ಯಾನುಭವ ಭಕ್ತಿ ಅರಳುವ ಪರಿಮಳ, ಅರ್ಥಪುರದಲ್ಲಿ ಚಕ್ರಪಾಣಿಯ ಗೋಪಿನಾಥನ ದೇವಳ. ಕಾಣಲೊಮ್ಮೆಗೆ ದಿವ್ಯಾನುಭವ ಭಕ್ತಿ ಅರಳುವ ಪರಿಮಳ, ಅರ್ಥಪುರದಲ್ಲಿ ಚಕ್ರಪಾಣಿಯ ಗೋಪಿನಾಥನ ದೇವಳ.
ಕಾರ್ಯಕ್ರಮವನ್ನು ದಕ್ಷಿಣ ಕನ್ನಡ ಜಿಲ್ಲಾ ಕ್ಷೇತ್ರ ಶಿಕ್ಷಣಾಧಿಕಾರಿ ಎಚ್ ಆರ್ ಈಶ್ವರ್ ಅವರು ದೀಪ ಬೆಳಗಿಸಿ ಉದ್ಘಾಟಿಸಿದರು.
ಯಾವ ವ್ಯಕ್ತಿಯಲ್ಲಿ ಅಪಾರವಾದಂಥ ದೇವರ ಭಕ್ತಿ ಇರ್ತದೆ, ಅವರು ಖಂಡಿತವಾಗಲೂ ಮುಂದಿನ ದಿನಗಳಲ್ಲಿ ಯಶಸ್ಸನ್ನು ಗಳಿಸಲಿಕ್ಕೆ ಸಾಧ್ಯ ಆಗ್ತದೆ. ಅವರಿಗೆ ಭಗವಂತ ಮನಸ್ಸಿಗೆ ಶಾಂತಿ ನೆಮ್ಮದಿಯನ್ನು ಕರುಣಿಸ್ತಾನೆ.
ಈ ಸಂದರ್ಭದಲ್ಲಿ ಗೀತೆಗಾಗಿ ಸಾಹಿತ್ಯವನ್ನು ಒದಗಿಸಿದಂಥ ಅರುಣ್ ಉಳ್ಳಾಲ್ ಅವರು ಸಭೆಯನ್ನ ಉದ್ದೇಶಿಸಿ ಮಾತನಾಡುತ್ತಾ, ಈ ಗೀತೆ ಶ್ರೀ ಚಕ್ರಪಾಣಿ ಗೋಪಿನಾಥ ದೇವಸ್ಥಾನಕ್ಕೆ ಸಂಬಂಧಿಸಿದ ಮೊದಲ ಗೀತೆಯಾಗಿದ್ದು, ಅದ್ಭುತವಾದ ಕಾರ್ಯಕ್ರಮವೊಂದರಲ್ಲಿ ಕೈಂಕರ್ಯದಲ್ಲಿ ತಾನೊಂದು ಭಾಗಿಯಾಗಿರುವುದು ಭಾಗ್ಯಶಾಲಿ ಎಂದೆನ್ನುತ್ತಾ ಶುಭಾಶಯದ ನುಡಿಗಳನ್ನು ನುಡಿದರು.
ಭಕ್ತಿಗೀತೆ ಎನ್ನುವಂಥದ್ದು ಒಂದು ಕ್ಷೇತ್ರದ ಭಾವುಕತೆಯನ್ನು, ಸ್ಥಳ ಪುರಾಣವನ್ನು, ಹಿನ್ನೆಲೆಯನ್ನು ಮತ್ತು ಮಹಿಮಾ ಕಥಾನಕಗಳನ್ನು ಪ್ರಸಾರಗೊಳಿಸುವುದಕ್ಕೆ ಇರುವ ಸುಲಭ, ಸರಳ ಮತ್ತು ಆಕರ್ಷಕವಾಗಿರುವಂಥ ಮಾಧ್ಯಮ. ಬಹುಶಃ ಒಂದು ಕೃತಿ ಅಥವಾ ಒಂದು ಚರಿತ್ರೆ, ಒಂದು ಶಾಸನ, ಒಂದು ದೃಶ್ಯಕಾವ್ಯ, ಒಂದು ಡಾಕ್ಯುಮೆಂಟ್ರಿ, ಸಾಕ್ಷ್ಯಚಿತ್ರಗಳು ಇವೆಲ್ಲ ಮಾಡುವುದಕ್ಕಿಂತ ಅತ್ಯಂತ ಪ್ರಾಥಮಿಕವಾಗಿ ಮತ್ತು ಸುಲಭ ಸಾಧ್ಯವಾಗಿ ಗೀತೆಗಳು ತನ್ನ ಪ್ರಚಾರದ ನೆಲೆಯಲ್ಲಿ ಕೆಲಸ ಮಾಡ್ತದೆ. ಈ ಗೀತೆ ಪ್ರಚಾರ ಆದಷ್ಟು ಕ್ಷೇತ್ರದ ಬಗೆಗೆ ಒಂದು ಆಸಕ್ತಿ ಜನರಿಗೆ ತುಳುನಾಡಿನಾದ್ಯಂತ ಪ್ರಸಾರ ಆಗುವುದಕ್ಕೆ ಕಾರಣ ಆಗ್ತದೆ. ಹಾಗಾಗಿ ಜನ ಈ ಗೀತೆ ಎಲ್ಲಿಯದು ಅಥವಾ ಈ ಗೀತೆಗೆ ಸಂಬಂಧಪಟ್ಟ ಕ್ಷೇತ್ರ ಯಾವುದು ಎನ್ನುವ ಕುತೂಹಲದಿಂದ ಕ್ಷೇತ್ರ ಪ್ರಚಾರಕ್ಕೆ ಬರುವುದಕ್ಕೆ ಒಂದು ಅನುಕೂಲ ಆಗ್ತದೆ. ಆ ನೆಲೆಯಲ್ಲಿ ಈ ಗೀತೆ ಕೆಲಸ ಮಾಡಲಿ ಎಂಬ ಸದಾಶಯವನ್ನು ವ್ಯಕ್ತಪಡಿಸಿ ನೀವೆಲ್ಲರೂ ನೀವೆಲ್ಲರೂ ಈ ಗೀತೆಯನ್ನು ಯೂಟ್ಯೂಬಲ್ಲಿ ಪ್ರಸಾರ ಆಗ್ತದೆ, ಹೆಚ್ಚಿನ ಸಂಖ್ಯೆಯಲ್ಲಿ ವೀಕ್ಷಿಸಿ ಅದನ್ನು ನಿಮ್ಮ ಮನೆಯವರಿಗೆ, ಇಷ್ಟಮಿತ್ರರಿಗೆ ಹಂಚಿಕೊಳ್ಳಿ. ಮಿಲಿಯನ್ ಗಟ್ಟಲೆ ವ್ಯೂ ಆಗುವಾಗೆ ಮಾಡಿ. ಏಕೆಂದರೆ ಈ ಗುರುವಣ್ಣನ ಈ ಪ್ರಯತ್ನ ಗೆದ್ರೆ ಮುಂದಕ್ಕೆ ಇಂತಹ ಪ್ರಯತ್ನ ಇನ್ನಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡುವುದಕ್ಕೆ ಅವಕಾಶ ಆಗ್ತದೆ. ಅದಕ್ಕೋಸ್ಕರ ನಮ್ಮ ಊರಿನ ಪ್ರತಿಭೆಯನ್ನು ಕ್ಷೇತ್ರದಲ್ಲಿ ಸದಾ ಸಕ್ರಿಯರಾಗಿ ಇರುವಂಥ ಒಬ್ಬ ವ್ಯಕ್ತಿ ಕ್ಷೇತ್ರಕ್ಕೆ ಸಂಬಂಧಪಟ್ಟು ಯಾವ ನಿರೀಕ್ಷೆ ಇಲ್ಲದೆ ಒಂದು ಭಕ್ತಿ ನಮ್ಮ ಕ್ಷೇತ್ರಕ್ಕೆ ಪ್ರಚಾರ ಆಗಬೇಕು ಎನ್ನುವ ಉದ್ದೇಶದಿಂದ ಇಂತಹ ಚಟುವಟಿಕೆ ಮಾಡಿದಾಗ ಪ್ರೋತ್ಸಾಹ ಮಾಡಬೇಕಾಗಿರುವವರು ಮಂಗಳೂರಿಗರು ಎನ್ನುವುದಕ್ಕಿಂತಲೂ ಅತ್ತಾವರದವರು, ಈ ಭಾಗದವರು ಮತ್ತು ಕ್ಷೇತ್ರಕ್ಕೆ ಸಂಬಂಧಪಟ್ಟವರು. ಇದು ಗುರುವಣ್ಣನಿಗೋ ನನಗೋ ಚೈತ್ರಕ್ಕನಿಗೋ ಅನುಷಕ್ಕನಿಗೋ ಕೊಡುವಂತ ಪ್ರಚಾರ ಅಲ್ಲ, ದಯವಿಟ್ಟು ಹಾಗೆ ಅಂದುಕೊಳ್ಬೇಡಿ. ಇದು ಅತ್ತಾವರದ ಅರ್ಥಪುರ ಕ್ಷೇತ್ರಕ್ಕೆ ಕೊಡುವಂತ ಪ್ರಚಾರ. ಅದಕ್ಕಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಇದನ್ನು ಪ್ರಚಾರಗೊಳಿಸಿ. ಎಲ್ಲಿ ತನಕ ಅಂತ ಕೇಳಿದರೆ ಅತಿಶಯೋಕ್ತಿ ಏನಲ್ಲ, ಇದು ತುಳುನಾಡನ್ನು ಮೀರಬೇಕು. ಯೂಟ್ಯೂಬು ವಿಶ್ವವ್ಯಾಪಕ. ತುಳುನಾಡನ್ನು ಮೀರಿ ಯಾವುದೋ ಉತ್ತರ ಕನ್ನಡ ಸೀಮೆಯಿಂದಲೋ ಕನ್ನಡ ಬಲ್ಲ ಸೀಮೆಯಿಂದಲೋ ಕಾಸರಗೋಡು ಸೀಮೆಯಿಂದಲೋ ಅವು ಒಂಜಿ ಒಂಜಿ ಪದ ಕೇಂಡೆಯಾನು, ಅದು ಯಾವುದೊಂದು ಗೀತೆ ಕೇಳಿದೆ, ಆ ಅರ್ಥಪುರ ಕ್ಷೇತ್ರ ಅರ್ಥಾವರ ಕ್ಷೇತ್ರ ಎಲ್ಲಿ ಆಗ್ತದೆ ಎನ್ನುವ ಪ್ರವರ ವಿವರಗಳನ್ನು ಹುಡುಕಿಕೊಂಡು ಬರುವಂತಾದರೆ ಈ ಗೀತೆ ಸಾರ್ಥಕ. ಅಂತಹ ನೆಲೆಯಲ್ಲಿ ಕೆಲಸ ಮಾಡಲಿ ಎಂಬುದು ಸದಾಶಯ.
ಕಾರ್ಯಕ್ರಮದಲ್ಲಿ ಶ್ರೀ ಕ್ಷೇತ್ರದ ಮೊಕ್ತೇಸರರಾದ ಅನಿಲ್ ಅತ್ತಾವರ್, ಸಮಿತಿ ಅಧ್ಯಕ್ಷರಾದ ಗೋಪಾಲಕೃಷ್ಣ ಕೋಟ್ಯಾನ್, ಮತ್ತೋರ್ವ ಮೊಕ್ತೇಸರರಾದ ಮೋಹನ್ ಪೂಜಾರಿ, ಚಕ್ರಪಾಣಿ ದೇವಸ್ಥಾನದ ಬ್ರಹ್ಮಕಲಶೋತ್ಸವ ಸಮಿತಿ ಉಪಾಧ್ಯಕ್ಷರಾದ ವಿನಯಾನಂದ ಕಾನಡ್ಕ, ಸಮಿತಿ ಸದಸ್ಯರಾದ ಶ್ರುತಿ ಮಲ್ಲೂರು, ರಘುವೀರ್ ಬಾಬುಗುಡ್ಡ, ಹೊಸ ಕನ್ನಡ ಗೀತೆಯ ರಾಗ ಸಂಯೋಜನೆಯಲ್ಲಿ ಹಾಗೂ ಗಾಯನದಲ್ಲಿ ಸಹಕರಿಸಿದ ಚೈತ್ರ ಕಲ್ಲಡ್ಕ, ಪ್ರಚಾರ ಕಲೆಗೆ ಸಹಕರಿಸಿದಂಥ ಅನುಷಾ ಎನ್ ಭಟ್, ಸಂಗೀತ ನೀಡಿದಂತಹ ಮಿಥುನ್ ವಿದ್ಯಾಪುರ ಮೊದಲಾದವರು ಉಪಸ್ಥಿತರಿದ್ದರು.